ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ Nethra aduge ಮನೆಗೆ ಸ್ವಾಗತ. ಇವತ್ತು ಬೆಂಡೆಕಾಯಿ ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ. ಭಾಳ ಚೆನ್ನಾಗಿರುತ್ತೆ, ಒಂದ್ಸತಿ ಟ್ರೈ ಮಾಡಿ ನೋಡಿರಿ. ಬಹಳ ಸಿಂಪಲ್ ಕೂಡ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನಿಗೆ ನಾನಿಲ್ಲಿ ಗೋಲ್ಡ್ ವಿನ್ನರ್ ಎಣ್ಣೆ ಹಾಕ್ಕೊತಾ ಇರೋದು. ಇಲ್ಲಿ 5ರಿಂದ 6 ಸ್ಪೂನ್ ಹೆಚ್ಚಿಗೆ ಎಣ್ಣೆ ತೊಗೊಂಡಿದ್ದೀನಿ. ಇವಾಗ ಬೆಂಡೆಕಾಯಿನ ಮೊದಲೇ ತೊಳೆದು ಮತ್ತು ಒಂದು ಬಟ್ಟೆಯಲ್ಲಿ ಕ್ಲೀನಾಗಿ ಮೇಲೆಲ್ಲ ನೀರೆಲ್ಲ ಒರೆಸಿ ಆಮೇಲೆ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ ನಾನು. ಅಂಟ್ಕೊಂಡಿದೆ, ಹಾಗಾಗಿ ನಿಮಗೆ ಈ ರೀತಿ ದೊಡ್ಡದನ್ನಂಗೆ ಕಾಣಿಸ್ತಾ ಇದೆ. ಹುರಿತಾ ಹುರಿತಾ ನಿಮ್ಗೆ ಗೊತ್ತಾಗುತ್ತೆ ಹೇಗೆ ಚಿಕ್ಕದಿದೆ ಅಂತೇಳಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊತ, ಅದು ಅಂಟಿದೆಯಲ್ಲ, ನಾವು ಕಟ್ ಮಾಡಿರೋದು ಕೂಡ ಅಂಟ್ಕೊಂಡಿದೆಯಲ್ಲ, ಅದನ್ನು ಕೂಡ ಬಿಡಿಸ್ಕೊತ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಭಾಳ ಚೆನ್ನಾಗಿರುತ್ತೆ. ಬರ್ತಿ ಸಿಂಪಲ್ ಅಂದರೆ ಬಹಳ ಸಿಂಪಲ್ಲು, ಯಾರು ಬೇಕಾದರೂ ಮಾಡ್ಬೋದು. ನಮ್ಗೆ ಅಡುಗೆ ಬರಲ್ಲ ಅನ್ನೋರು ಕೂಡ ಸಹಿತ ಮಾಡ್ಬೋದು, ಅಷ್ಟು ಈಸಿಯಾಗಿ. ನೋಡಿ, ಈ ರೀತಿಯಾಗೆಲ್ಲ ಚೆನ್ನಾಗಿ ಹುರ್ಕೊಳ್ಳೋಣ. ಬರೀ ಸಾಂಬಾರು ಅಷ್ಟೇ ತಿಂದು ಬೇಜಾರಾದಾಗೆಲ್ಲ ಈ ರೀತಿ ಮಾಡ್ಕೊಂಡು ನೋಡಿ. ಕೆಲವೊಂದು ಸತಿ ಜ್ವರ ಬಂದಾಗ ಏನಾರ ಬಾಯೆಲ್ಲ ನಮಗೆ ತಿನ್ನೋಕ್ಕಾಗಲ್ಲ ಸಾಂಬಾರು ಅಂತ ಟೈಮಲ್ಲಿ ಈ ರೀತಿ ಮಾಡ್ಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ. ಬಾಯಿಗೂ ಕೂಡ ರುಚಿ ಇರುತ್ತೆ, ದೇಹಕ್ಕೂ ಕೂಡ ಒಳ್ಳೆಯದು. ನೋಡಿ, ಈ ರೀತಿಯಾಗಿ ನಾನು ಫೇಮ್ ಏನು ಲೋ ಮಾಡ್ಕೊಂಡಿಲ್ಲ, ಹೈಯಲ್ಲೇ ಇದೆ. ಚೆನ್ನಾಗಿ ಉರಿ ಜಾಸ್ತಿ ಮಾಡಿಕೊಂಡೆ ಕೂಡ ಹುರ್ಕೋಬೋದು, ಏನು ತೊಂದರೆ ಏನಿಲ್ಲ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಬಿಡದೆ ಬಿಡ್ದಲೇ ಮಿಕ್ಸ್ ಮಾಡ್ಕೊತ ಈ ರೀತಿಯಾಗಿ ಹುರ್ಕೊಳ್ಳೋಣ. ಒಂದು ಸತಿ ಟ್ರೈ ಮಾಡಿ ನೋಡಿ, ಏನಪ್ಪ ಇಷ್ಟು ಚೆನ್ನಾಗಿದೆ ಅಂತ ನೀವೇ ಹೇಳ್ತೀರಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಲೇ ಕಂಟಿನ್ಯೂ ಆಗಿ ನೋಡಿರಿ, ಯಾವ ರೀತಿ ಮಾಡೋದು ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈಗ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ. ಇನ್ನೂ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಇನ್ನೊಂದು ಸ್ವಲ್ಪ ಕಲರ್ ಅಂದರೆ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಹುರ್ಕೊಳ್ಳೋಣ. ಅದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಮತ್ತು ಅದು ಬೆಂಡೆಕಾಯಿ ಎಲ್ಲ ಚೆನ್ನಾಗಿ ಬೇಯಬೇಕು. ಇದು ಫ್ರೈ ಮಾಡೋದ್ರಲ್ಲೇ ಬೇಯಬೇಕು, ಆ ರೀತಿಯಾಗಿ ಹುರ್ಕೋಬೇಕು. ಹಂಗೆ ಇದು ಸ್ವಲ್ಪ ಕಲರ್ ಇಲ್ಲ ಇದಾಗಿಲ್ಲ ಹಂಗೆ ಇದಾಗಿದೆ ಅಂತ ತೆಗಿಬಿಡ್ರಿ. ಕಲರ್ ಒಂದು ಸ್ವಲ್ಪ ಚೇಂಜ್ ಆಗಬೇಕು, ಮತ್ತು ಚೆನ್ನಾಗಿ ಬೇಯಬೇಕು ಬೆಂಡೆಕಾಯಿ. ಹುರಿಬೇಕಾರನೆಯ ನೋಡಿ, ಈ ರೀತಿಯಾಗಿ ಆಗಬೇಕು. ನೋಡಿ, ಇಷ್ಟಾದರೆ ಸಾಕು. ಈ ರೀತಿಯಾಗಿ ಹುರ್ಕೋಬೇಕು. ಒಂದು ಸತಿ ನೀವು ಚೆಕ್ ಮಾಡಿ ನೋಡಿರಿ, ಸ್ಪೂನಲ್ಲಿ ಹಿಂಗೆ ಕಟ್ ಮಾಡಿ ನೋಡಿ ಬೇಕಾದ್ರೆ. ಈಗ ಒಂದು ತೆಗೆದು ಇದನ್ನು ಒಂದು ಪ್ಲೇಟಿಗೆ ಹಾಕಿಟ್ಕೊಳ್ಳೋಣ ಸಪ್ರೇಟಾಗಿ. ಈಗ ನೋಡಿ, ಈಗ ಅದೇ ಪ್ಯಾನಲ್ಲೇ ಅದೇ ಬಾಣಲೆಯಲ್ಲೇ ನಾನು ಇನ್ನೂ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೋಡಿ, ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ. ಇಲ್ಲಿ 3ರಿಂದ 4 ಸ್ಪೂನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇವಾಗ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದು 10 ಹಸಿಮೆಣ್ಸಿನ್ಕಾಯಿ ಇದೆ. 10 ಹಸಿಮೆಣ್ಸಿನ್ಕಾಯಿ ಇದೆ ಇದು. ಮತ್ತು ಖಾರ ಇದೆ ಸ್ವಲ್ಪ, ಹಾಗಾಗಿ ಖಾರ ತಿನ್ನೋರಾದರೆ ಖಾರ, ಇಲ್ಲಾಂದರೆ ನಾವು ಖಾರ ಕಮ್ಮಿ ತಿಂತೀವಿ ಅಂದರೆ ಬೇಕಾದ್ರೆ ನಿಮ್ಮ ಅನುಕೂಲ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದು ಖಾರ ಇದೆ, 10 ಹಸಿಮೆಣ್ಸಿಕಾಯಿ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಳೋಣ. ಅದು ಕಲರ್ ನೋಡಿ ಇದಾಗ್ತಾ ಇದೆ ನೋಡಿ, ನೋಡಿ ಚಟಪಟ ಅಂತ ಆ ರೀತಿಯಾಗಿ. ಇವಾಗ ಟೊಮೊಟೊ ತೊಗೊಂಡಿದ್ದೀನಿ. ಟೊಮೊಟೊ ಇಲ್ಲಿ ಹೆಚ್ಚಿಗೆ ನಾನು ತೊಗೊಂಡಿದ್ದೀನಿ. ಇದು 3 ಟೊಮೊಟೊ, ದಪ್ಪ ಟೊಮೊಟೊ. ಟೊಮೊಟೊ ಇದ್ರೇ ಸ್ವಲ್ಪ ಚೆನ್ನಾಗಿ ಹುಳಿ ಇರುತ್ತಲ್ಲ, ಹಾಗಾಗಿ ಚೆನ್ನಾಗಿರುತ್ತೆ. ಆಮೇಲೆ ಹುಳಿ ಅನ್ನೋದಕ್ಕಿಂತ ನಮಗೆ ಜಾಸ್ತಿ ಪ್ರಮಾಣ ಚಟ್ನಿ ಬೇಕಪ್ಪ ಅಂದರೆ ಟೊಮೊಟೊ ಹಾಕಿದರೆ ಒಂದು ಸ್ವಲ್ಪ ಮ್ಯಾನೇಜ್ ಆಗುತ್ತೆ. ಹಾಗಾಗಿ ಇಲ್ಲಿ ನಾನು 3 ಟೊಮೊಟೊ ತೊಗೊಂಡಿದ್ದೀನಿ ದಪ್ಪಂದು ನೋಡಿ. ಅದನ್ನು ಕೂಡ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಹಾಕಿದ್ದೀವಲ್ಲ ಅದರಲ್ಲೇ ನೋಡಿ ಮಿಕ್ಸ್ ಮಾಡ್ಕೊತ ಮಾಡ್ಕೊತ ನೋಡಿರಿ ಈ ರೀತಿಯಾಗಿ. ಈಗ ಫ್ಲೇಮ್ನ ನಾನು ಕಮ್ಮಿ ಮಾಡಿಲ್ಲ, ಜಾಸ್ತಿಯಲ್ಲೇ ಇಟ್ಕೊಂಡಿದ್ದೀನಿ. ಹೈ ಫ್ಲೇಮಲ್ಲೇ ಉರಿನ ಜಾಸ್ತಿಯಲ್ಲೇ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ಕೊತ ಫ್ರೈ ಮಾಡ್ಕೊಳ್ಳೋಣ. ನಿಮಗೆ ಖಾರ ಬೇಕಾದರೆ ಖಾರ ಜಾಸ್ತಿ ಹಾಕ್ಕೋಬೋದು, ಇಲ್ಲ ಕಮ್ಮಿ ಹಾಕ್ಕೋಬೋದು. ಈ ರೀತಿಯಾಗಿ ಒಂದು ಮುಚ್ಚಳ ಮುಚ್ಚಿ ಒಂದು 2ರಿಂದ 3 ಸೆಕೆಂಡು ಹಿಂಗೆ ಬಿಟ್ಟು ಮತ್ತೆ ಈಗ ತೆಗೆದು ಈಗ ಚೆನ್ನಾಗಿ ಹಿಂಗೆಲ್ಲ ಫ್ರೈ ಮಾಡೋಣ ನೋಡಿರಿ. ಈ ರೀತಿಯಾಗಿ ಅದು ಕಲರೆಲ್ಲ ಚೇಂಜ್ ಆಗುತ್ತೆ ನೋಡಿ. ನೋಡಿ ಈಗ ಬೆಂದಿದೆಯಲ್ಲ ಅಂತ ಚೆಕ್ ಮಾಡಿ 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 ನೋಡಿ ಗೊತ್ತಾಗುತ್ತೆ ಟೊಮೊಟೊ ಇದಾಗಿದೆಯೋ ಇಲ್ಲೋ ಅಂತ. ಚೆನ್ನಾಗಾಗಿರುತ್ತೆ, ಬರ್ತಿ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಈಗ ನಾನು ಒಂದು ಸ್ಪೂನು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಇಲ್ಲಿ ಏನು ಮಸಾಲೆ ಪದಾರ್ಥ ಆಗಲಿ ಏನಾಗಲಿ ನಾನು ಇಲ್ಲಿ ಯೂಸ್ ಮಾಡ್ತಾ ಇಲ್ಲ. ನೀವು ಒಂದು ಸತಿ ನೋಡಿರಿ ಫುಲ್. ಅದಕ್ಕೆ ನಾನು ಹೇಳೋದು ವೀಡಿಯೋ ಪೂರ್ತಿ ನೋಡಿ, ಹಾಗಾದರೆ ನಿಮಗೆ ಗೊತ್ತಾಗುತ್ತೆ ಅಂತೇಳಿ. ಇವಾಗ ನೋಡಿರಿ ಇಷ್ಟೇ ನನ್ನ ಜೀರಿಗೆ ಅಷ್ಟೇ. ಇವಾಗ ಒಂದು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ ನಾನು, ಇಷ್ಟೇ, ಇನ್ನು ಮತ್ತೆ ಏನೂ ಹಾಕಲ್ಲ ನಾನು. ಇದನ್ನು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಗ್ಯಾಸ್ನ ನಾನು ಆಫ್ ಮಾಡ್ಕೊತೀನಿ ನೋಡಿ. ಈಗ ಟೊಮೊಟೊ ಕೂಡ ಇದಾಗಿದೆ, ಬೆಂದಿದೆ. ಈ ಮೆಣಸಿನ್ಕಾಯಿ ಕೂಡ ಬೆಂದಿದೆ. ಈ ರೀತಿ ಇದ್ದಾಗ ನನಗೆ ಗ್ಯಾಸ್ನ ಆಫ್ ಮಾಡ್ಕೊಂಡು ಒಂದು ಸ್ವಲ್ಪ ಇವಾಗ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಕೂಡ ನಾನು ಜಾಸ್ತಿ ತೊಗೊಂಡಿದ್ದೀನಿ. ಇದು ಚಿಕ್ಕ ಬೆಳ್ಳುಳ್ಳಿ, ಜವಾರಿ ಬೆಳ್ಳುಳ್ಳಿ ಅಂತಾರಲ್ಲ ಆ ಬೆಳ್ಳುಳ್ಳಿ. ಇದು 4ರಿಂದ 5 ತೊಗೊಂಡಿದ್ದೀನಿ ನೋಡಿರಿ. ಇದು ಇಷ್ಟಿದೆ ಕುಟ್ಟೋದು ನನ್ನ ಹತ್ರ, ಅದಕ್ಕಾಗಿ ನಾನು ಚಟ್ನಿ ಕುಟ್ಟೋದು ಈ ರೀತಿ ಇದಿಷ್ಟು ಸಣ್ಣದಿದೆ, ಅದಕ್ಕಾಗಿ ಅದರಲ್ಲಿ ನಾನು ಮಾಡ್ತಾಯಿಲ್ಲ. ಒಂದು ಹಳೆ ಬಾಣಲಿ ತೊಗೊಂಡಿದ್ದೀನಿ. ಹಳೆ ಬಾಣಲಿಯಲ್ಲಿ ನಾವೆಲ್ಲ ಹುರಿದಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕ್ಕೊಂಡು ಈ ರೀತಿಯಾಗಿ ಆ ಕುಟ್ಟೋದಿರುತ್ತಲ್ಲ ನೋಡಿರಿ, ಚಟ್ನಿ ಕುಟ್ಟೋದು, ಆ ಕುಟ್ಟಣಿಗೆ ಅದರಲ್ಲಿ ಇದನ್ನು ತಗೊಂಡು ಈ ರೀತಿಯಾಗಿ ಹಳೆ ಬಾಣಲಿಯಲ್ಲಿ ನಿಧಾನಕ್ಕೇ ಇದು ಮಾಡ್ಕೊತ ಬಿಸಿ ಇದ್ದಾಗಲೇ ಕುಟ್ಬಿಟ್ರೆ ಬಾಣಲಿನೂ ಏನೂ ಆಗಲ್ಲ. ಈ ರೀತಿಯಾಗಿ ಒಂದರಲ್ಲಿ ಹಾಕ್ಕೊಂಡು ಕುಟ್ಕೊಳ್ಳೋಣ. ಇವಾಗ ನೋಡಿರಿ ಟೊಮೊಟೊ ಅದೆಲ್ಲ ಇದು ಮಾಡ್ಕೊಂಡಿದ್ದು ಕುಟ್ಟಾಗಿದೆ. ಇವಾಗ ಇದಕ್ಕೆ ನಾನು ಬೆಂಡೆಕಾಯಿ ಹಾಕಿ ಕುಟ್ತಾಯಿದ್ದೀನಿ. ಭಾಳ ಚೆನ್ನಾಗಿರುತ್ತೆ ನೋಡಿರಿ, ಒಂದು ಸತಿ ಟ್ರೈ ಮಾಡಿ. ರೊಟ್ಟಿ ಚಪಾತಿಗೆಲ್ಲ ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ ನೋಡಿ. ಈ ರೀತಿಯಾಗಿ ಒಂದು ಸತಿ ಎಲ್ಲ ಕುಟ್ಟಿ ಇದ್ರ ಮೇಲೆ ನಾವೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ.
ನೋಡಿ, ನಿಮ್ಗೆ ಯಾವ ಬೇಕೋ ಹಾಗೆ, ಬಹಳ ನುಣ್ಣಗಂತೂ ಬೇಡ, ತರಿತರಿಯಾಗಿ ಈ ರೀತಿಯಾಗಿ ಜಜ್ಕೊಳ್ಳೋಣ. ಈಗ ನಾನು ಕೊತ್ತಂಬರಿ ಸೊಪ್ಪು ಕೂಡ ಹಾಕಿದ್ದೀನಿ, ಒಂದು ಸ್ವಲ್ಪ ಹಾಕಿ ಜಜ್ಕೊತಾ ಇದ್ದೀನಿ ನೋಡಿ ಇದನ್ನೆಲ್ಲ. ನಿಮ್ಮ ಹತ್ರ ಇಲ್ಲಾಂದರೆ ಈಗ ಇದು ದೊಡ್ಡದಿದ್ದರೆ ಈ ರೀತಿಯ ಕುಟ್ಟಣಿಗೆ ಅದೆಲ್ಲ ದೊಡ್ಡದಿದ್ದರೆ ನೀವು ಅದರಲ್ಲೇ ಮಾಡ್ಕೋಬೋದು, ಇಲ್ಲಾಂದರೆ ಮಿಕ್ಸಿಗೂ ಕೂಡ ಹಾಕೋಬೋದು. ಅದು ಸ್ವಲ್ಪ ತರ್ತರಿಯಾಗಿ ಮಾಡ್ಕೋಬೋದು. ಈ ರೀತಿಯ ಕುಟ್ಕೊಳ್ಳೋದೇ ತುಂಬ ಚೆನ್ನಾಗಿರುತ್ತೆ, ಟೇಸ್ಟೇ ಒಂಥರ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಮಿಕ್ಸಿಗೂ ಕೂಡ ಹಾಕೋಬೋದು. ನೋಡಿರಿ, ಈ ರೀತಿಯಾಗಿದೆ ತರ್ತರಿಯಾಗಿ, ಎಷ್ಟು ಚೆನ್ನಾಗಿದೆ ಅಂತ ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಎಲ್ಲರೂ ಕೂಡ ಒಂದು ಸತಿ ಟ್ರೈ ಮಾಡಿ ನೋಡಿ. Take care and bye. ಇನ್ನು ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Take care.